ಗ್ರಾಮಾಂತರ ಪ್ರದೇಶದ ವಿದ್ಯಾರ್ಥಿಗಳಿಗೆ ಗುಣಾತ್ಮಕ ಶಿಕ್ಷಣ ನೀಡಿದರೆ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಉನ್ನತ ಸಾಧನೆ ಮಾಡಿ ತೋರಿಸಿರುವ ಸಾಕಷ್ಟು ನಿದರ್ಶನಗಳು ನಮ್ಮ ಕಣ್ಣ ಮುಂದೆ ಇವೆ ಎಂದು ಗ್ರೀನ್ವುಡ್ ಸಂಸ್ಥೆ ಅಧ್ಯಕ್ಷ ಅಕ್ಷರಂ ವೆಂಕಟೇಶ್ ಅಭಿಪ್ರಾಯಪಟ್ಟರು. ಮದ್ದೂರು ತಾಲೂಕಿನ ಕೊಪ್ಪ ಸಮೀಪದ ಟಿ ಬಳ್ಳೆಕೆರೆಯ ಗ್ರೀನ್ವುಡ್ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಹಸಿರೋತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಗೋವುದಾನ, ಗಣ್ಯರಿಗೆ ಹಾಗೂ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸನ್ಮಾನ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಪ್ರಪಂಚದಲ್ಲಿ ವಿದ್ಯೆಗಿರುವ ಮಹತ್ವ ಬೇರೆ ಯಾವುದಕ್ಕೂ ಇಲ್ಲ. ಹಣ, ಆಸ್ತಿ, ಐಶ್ವರ್ಯಗಳನ್ನು ಯಾರು ಬೇಕಾದರೂ ಕದ್ದು ಹೋಗಬಹುದು, ಆದರೆ ವಿದ್ಯೆಯನ್ನು ಯಾರೂ ಕದಿಯಲು ಸಾಧ್ಯವಿಲ್ಲ. ವಿದ್ಯಾರ್ಥಿಗಳು ವ್ಯಾಸಂಗದ ಕಡೆಗೆ ಹೆಚ್ಚು ಗಮನ ನೀಡಿ ಉನ್ನತ ಹುದ್ದೆಯನ್ನು ಅಲಂಕರಿಸುವ ಮೂಲಕ ಸಮಾಜದ ಕಟ್ಟಕಡೆಯ ವ್ಯಕ್ತಿಗಳಿಗೆ ಅನುಕೂಲ ಕಲ್ಪಿಸುವ ಜೊತೆಗೆ ಪಾಲಕರಿಗೆ ಮತ್ತು ಶಿಕ್ಷಕರಿಗೆ ಕೀರ್ತಿ ತರಬೇಕು ಎಂದು ಕಿವಿಮಾತು ಹೇಳಿದರು.
ಅನೇಕ ಊರುಗಳಿಗೆ ಹೋಗ್ತೀವಿ, ದೊಡ್ಡ ದೊಡ್ಡ ಊರಿಗೆ ಹೋಗ್ತೀವಿ, ಬಾಂಬೆಗೆ ಹೋಗ್ತೀವಿ, ಡೆಲ್ಲಿಗೆ ಹೋಗ್ತೀವಿ, ಫಾರಿನ್ ಕಂಟ್ರಿಗೆ ಹೋಗ್ತೀವಿ. ಮತ್ತೆ ನಮ್ಮ ದೇಶದಲ್ಲೇ ಅನೇಕ ಹಳ್ಳಿಗಳಿರ್ಬೋದು, ಎಲ್ಲ ಕಡೆನೂ ಹೋಗ್ತೀವಿ ನಾವು. ನಾನು ಮೊದಲನೇದಾಗಿ ಒಂದು ನಾಲ್ಕೈದು ವರ್ಷದಿಂದ ಕೋಲಾರ ಹತ್ರ ಕೋಲಾರ ಹತ್ರ ಒಂದು ಇದೇ ಥರ ಒಂದು ಚಿಕ್ಕ ಸ್ಕೂಲ್, ನಮ್ಮ ರೋಟ್ರಿ ಕೋಲಾರ್ನವರು ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ರು. ಅಲ್ಲಿ ಹೋಗಿದ್ದೆ ನಾನು. ಅಲ್ಲಿ ಹೋದಾಗ ಅವರು ಸ್ಕೂಲ್ ಅಂದ್ರೆ ಇಷ್ಟು ದೊಡ್ಡ ಸ್ಕೂಲ್ ಕೂಡ ಇರಲಿಲ್ಲ ಅವ್ರದ್ದು. ಒಂದು ಗೌರ್ಮೆಂಟ್ ಸ್ಕೂಲು ಚಿಕ್ಕದಾಗಿತ್ತು. ಅಲ್ಲಿ ಬೆಂಚಸ್ ಬೇಕು, ಬೆಂಚಸ್ ಇಲ್ಲ ಅವ್ರಿಗೆ ಅಂತ ಹೇಳಿ ನಮ್ಮನ್ನು ಕರ್ಕೊಂಡು ಹೋಗಿದ್ರು. ನಾವನ್ನೆಲ್ಲ ನೋಡಿದ್ವಿ, ಆಯ್ತು ಅರೇಂಜ್ ಮಾಡೋಣ ಅಂತ ಹೇಳಿದ್ರು. ಆದ್ಮೇಲೆ ನಾನು ಒಂದು ಟೀಚರ್ನ ಮೀಟ್ ಮಾಡಿದೆ. ಅಲ್ಲಿ ಒಬ್ಬ ಟೀಚರ್ ಬಂದ್ರಲ್ಲಿ ಎಲ್ಲ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ರು, ಅವ್ರ ಹತ್ರ ಮಾತಾಡಿದೆ. ಅವ್ರು ನೋಡಿದ್ರೆ ನನಗೆ ಅವರು ನಮ್ಮ ಇಂಡಿಯನ್ನು ಕರ್ನಾಟಕದವ್ರೆ, ಆದರೆ ನಮ್ಮ ಬೆಂಗಳೂರು ಅಥವಾ ಕೋಲಾರ್ನಲ್ಲಿ ಇದ್ದಂಗೆ ಇರ್ಲಿಲ್ಲ ಅವರು. ಅವ್ರ ಡ್ರೆಸ್ಸು, ಅವ್ರು ಮಾತಾಡೋ ಶೈಲಿ ನೋಡಿದಾಗ ಇದೆಲ್ಲ ಫಾರಿನ್ ಎಲ್ಲ ಇದು ಟ್ರೈನಿಂಗ್ ತಗೊಂಡು ಬಂದಂಗಿದೆ ಅಂತ ನನ್ನ ಮನ್ಸಿಗೆ ಅನಿಸ್ತು. ಇಮಿಡಿಯೇಟ್ ಆಗಿ ಕೇಳಿದೆ, ಮೇಡಮ್ ನೀವು ಯಾವ ಊರು ನಿಮ್ದು ಅಂತ. ಸರ್ ನನಗೆ ಕೋಲಾರ ಸರ್ ಅಂತ. ಹೌದಾ, ಆಮೇಲೆ ಏನು ಮಾಡ್ತಾ ಇದ್ದೀರಾ? ಅವ್ರ ಬಯೋಡೇಟಾ ತಗೊಂಡಾಗ ಅವರು ಅನೇಕ ವರ್ಷಗಳು ಅನೇಕ ವರ್ಷಗಳು ಬೇರೆ ಬೇರೆ ದೇಶಗಳಲ್ಲಿ ಕೇಳಿದಾಗ ಅವ್ರು ಅನೇಕ ವರ್ಷಗಳು, ಆದರೆ ಅವರು ಲಕ್ಷಗಟ್ಟಲೆ ಲಕ್ಷಗಟ್ಟಲೆ ಸ್ಯಾಲ್ರಿ ತಗೊಂಡು ಪ್ರಪಂಚದಲ್ಲೆಲ್ಲ ಸುತ್ತಿ ಅವರು ವಾಪಸ್ ಕೋಲಾರಲ್ಲೇ ಆ ಸ್ಕೂಲಿಗೆ ಬಂದಿದ್ದಾರೆ. ಅದು ರಿಮೋಟ್ ಸ್ಕೂಲ್ ಅದು. ಅವಾಗ ನಂಗೆ ತುಂಬ ಸಂತೋಷ ಆಯಿತು. ಕೇಳಿದೆ ನಾನು ಆ ಟೀಚರ್ನ, ನಿಮ್ಗೆ ಯಾತಕ್ಕೆ ಈ ಥರ ಒಂದು ಎಲ್ಲರೂ ಬ್ಯಾಂಗ್ಳೂರ್ ಬಿಟ್ಟು ಆಚೆ ಹೋಗ್ತೀನಿ, ಹಳ್ಳಿ ಬಿಟ್ಟು ಬೆಂಗಳೂರಿಗೆ ಬರ್ತೀನಿ, ಮೈಸೂರಿಗೆ ಹೋಗ್ತೀನಿ ಅಂತಾರೆ, ನೀವು ನೋಡಿದ್ರೆ ಇಂಥ ದೇಶ ದೇಶ ಸುತ್ತಿ ತಿರುಗಿ ಕೋಲಾರಕ್ಕೆ ಬಂದಿದ್ದೀರ ಅಂತ. ಅವ್ರು ಹೇಳಿದ್ರು, ನನಗಿಲ್ಲೇನು ಸಂಬಳನೂ ಸಿಗ್ತಾ ಇಲ್ಲ, ಅದು ನಾನೇ ಕೈಯಿಂದ ಖರ್ಚು ಮಾಡ್ತಾ ಇದ್ದೀನಿ, ಆದರೆ ನನಗೆ ಸಿಗ್ತಿರೋ ಒಂದು ಸಂತೋಷ ನೆಮ್ಮದಿ ಇನ್ನೆಲ್ಲೂ ಸಿಗ್ತಾ ಇಲ್ಲ ನನಗೆ. ಆದ್ರಿಂದ ನಾನು ಸುತ್ಕೊಂಡು ಇಂತಹ ಮಕ್ಕಳ ಜೊತೆ ಇದ್ದಾಗ ಆ ಮಕ್ಕಳಿಗೆ ನಾವು ಪ್ರೋತ್ಸಾಹ ಮಾಡಿದಾಗ ಆ ಬರೋ ಸಂತೋಷ ಆ ಇದು ಎಲ್ಲಿ ಸಿಕ್ಕೋದಿಲ್ಲ ಸರ್. ಆದ್ರಿಂದ ನಾನು ಇಲ್ಲಿ ವಾಪಸ್ ಬಂದ್ವಿ, ನಾನು ನನ್ನ ಹಸ್ಬೆಂಡ್ ಇಬ್ರು ವಾಪಸ್ ಬಂದ್ವಿ ಅಂತ ಹೇಳೋದು.